ಐಶ್ವರ್ಯಾಗ ಆಗಳ ಬೈದ್ ನಾನು, ಅದಕ್ಕೆ ಮಾರಿ ಗಂಟ್ಕೊಂಡು ಕೂತಾಳ.
ವಾರ ಆತ ಬಲ್ಬ್ ಹಾಕಿಲ್ಲ, 3-4 ತಿಂಗಳಾತ.
ಬಲ್ಬ್ ಕೂಡ ಹಾಕ್ತೀನಿ, ಇಲ್ಲೈತಿ.
Welcome back to the channel. ನನಗೆಲ್ಲ ಮೊದಲು ವೀಕ್ಷಕರಿಗೆ, ಚಾನಲ್ಗೆ ಏನಾದರೂ ಹೊಸದಾಗಿದ್ದೀರಿ ಅಂತಂದ್ರೆ ಬಂದ್ಬಿಟ್ಟು ಮೂರ್ನಾಲ್ಕು ವಿಡಿಯೋಸ್ ನೋಡ್ರಿ, ಲೈಕ್ ಅಥವಾ ಸಬ್ಸ್ಕ್ರೈಬ್ ಮಾಡಿರಿ. ಇದು ನಮ್ಮ ಆಕಾಶ್ ಅವ್ರ ಡೈಲಾಗ, ಇವಾಗ ನಾನು ರೂಢಿ ಮಾಡ್ಕೊಂಡೇನಿ. Welcome back. Good morning ಎಲ್ರಿಗೂ. ಸೊ ನೋಡಿ ನೋಡ್ತಾ ವೀಕೆಂಡ್ ಬಂದ ಬಿಡ್ತದೆ ರೀ. ಸೊ ಈ ವೀಕೆಂಡ್ನಾಗ ಭಾಳ ಕೆಲಸ ಹಾಕ್ಕೊಂಡೇನಿ, because ಆವಿ ಆವಿ ಸಾಮಾನು ಬಂದಾವ ಮನೆಗೆ. ಸೊ ಅವನ್ನೆಲ್ಲ ಒಂದು ಕಡೆ ಹೊಂದಿಸಿಡ್ಬೇಕು. ಆ್ಯಂಡ್ ಇವತ್ತು ನಾವು ಪ್ರತಿ ವೀಕೆಂಡ್ ಏನು ಮಾಡತ್ತೀವಿ ಅಂತಂದ್ರೆ, ಸ್ವಲ್ಪ ಏನಾದ್ರು ಒಂದು ಸ್ಪೆಷಲ್ ತಿನ್ನತ್ತೀವಿ. ಲೈಕ್ ಈ ಬ್ರೆಡ್ ಮೇಕಿಂಗ್ ಮಷೀನನ್ನು ಯುಟಿಲೈಸ್ ಮಾಡ್ಕೊಂಡು ಕುಲ್ಚಾ ಮಾಡ್ಕೊಂಡು, ಆಮೇಲೆ ಪನ್ನೀರ್ ಬಟರ್ ಮಸಾಲ, ಕಾಜು ಮಸಾಲ, ಹಿಂಗೇನಾರ. ಸೊ ಚಲೋ ಅನ್ನಿಸ್ತದ. ಹೋಟೆಲಿಗೆ ಹೋಗಿನ ಮನ್ಯಾಗ ಮಾಡ್ಕೊಂಡ್ಬಿಟ್ರೆ ಮುಗಿದ್ಬಿಡ್ತದ, ಹೋಟೆಲದ ಕೋಟ ಮುಗೀತ. ಸೊ ಹಾಗಾಗಿ ಅದನ್ನು ಇವತ್ತು ತಯಾರಿ ಮಾಡೋಣಂತ. ಸೊ ಹಿಟ್ಟು ನಾದಕ್ಕಿಡ್ತೇನೆ. ವೈಶಾಲಿ ಬಂದ ತಕ್ಷಣ ಆಕೆಗೆ ಇನ್ಸ್ಟ್ರಕ್ಷನ್ ಕೊಟ್ಟು ಆಕೆ ಕಡೆಯಿಂದ ಸ್ವಲ್ಪ ಹೆಲ್ಪ್ ತಗೋತೀನಿ. ನೋಡ್ರಿ, ನಮ್ಮ ಕುಲ್ಚಾ ಮಾಡೋ ಹಿಟ್ಟು ರೆಡಿ ಆಗದ. ಏನಿಲ್ಲ, ಇದ್ರಾಗ ಗೋಧಿ ಹಿಟ್ಟು, ಆಮೇಲೆ ಸ್ವಲ್ಪ ನೀರು, ಉಪ್ಪು, ಈಸ್ಟ್ ಇಷ್ಟು. ಆಮೇಲೆ ಸ್ವಲ್ಪ ಒಂದು 3 ಸ್ಪೂನ್ಸ್ ಎಣ್ಣೆ ಹಾಕಿಬಿಟ್ರೆ ಮುಗೀತ. ಸೊ ಈ ಮಷಿನ್ನಾಗ ಇಟ್ಬಿಟ್ನಿ ಅಂತಂದ್ರೆ ಒಂದು 1.5 ಅವರ್ನಾಗ ಬಂದ್ಬಿಡ್ತದೆ.
ಸೊ ವರ್ಕೌಟು ಮಸ್ತ್ ನಡ್ದೈತಿ. ನನ್ನ ಫೇಸ್ ನೋಡ್ಬೋದು ನೀವೆಲ್ಲ, ಎಲ್ಲ ಹೇರ್ ಆಗಲಿ ಫೇಸ್ ಆಗಲಿ ಎಲ್ಲ ಫಳ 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 ಅನ್ನೋದು. ಸೊ ಭಾಳ ದಿನ ಆಗಿತ್ತು ಆ್ಯಕ್ಚುಲಿ. ನಿಮಗೆ ಗೊತ್ತೈತೆ ಬಾರ್ಬಿಕ್ಯೂ ಮಿಸಳ್ ಎಷ್ಟು ಲೈಕ್ ಅಂತೇಳಿ. ಬಟ್ ಅಲ್ಲಿ ಹೋದ್ರೆ ಭಾಳ ಓವರ್ಲೋಡಿಂಗ್ ಆಗಿಬಿಡ್ತೈತೆ ಅನ್ಲಿಮಿಟೆಡ್ ಇದ್ದಿದ್ದಕ್ಕೆ. ಹಿಂಗಾಳೆ ಕಾಟಿಕೇರಿ ಮಿಸಳ ಹೊಂಟೇವಿ ನೋಡ್ರಿ. ನಾ ಪ್ರೆಗ್ನೆಂಟ್ ಅದ ನಾ ಗೊತ್ತಿಲ್ಲ ಎಷ್ಟು ಚಮಕ್ನಾಗ ಫರಕ್ ಐತಿ.
ಹೌದು, ಆ್ಯಕ್ಚುಲಿ ಎಷ್ಟು ಯಾವ ನಮ್ನಿ ಹೊಳಾತಿ.
ಅದು ಮತ್ತು ಪೌಡ್ರ್ ಹಚ್ಕೊಂಬಂದೇನೆ, ಆಯ್ಲಿ ಫೇಸು ಹೋಗ್ಬಿಡ್ತದೆ ಪೌಡ್ರ್ ಹಚ್ಕೊಂಡ್ಲೆ. ಹೋಗೋಣ ಅಂತ.
ನಮ್ದೆಲ್ಲ ಹಾರ್ಮೋನ ಇವ ಸುಡ್ಗಾಡ್ ನಡೀತಿರ್ತಾವ, ಹುಡುಗರದ್ರೊಳಗೆ ಹಿಂಗೆ ನಡೀತಿರ್ತಾವ.
ಹೋಗಿ ಫಸ್ಟ್ ಕ್ಲಾಸ್ ಮಿಸಲ್ ಪಾವ್ ತಿಂದು ಬರೋಣ ಅಂತ. ಇವತ್ತು ಜಿಮ್ಗೆ ಹೋಗಿಲ್ಲ, ಬಟ್ ಅಮೌಂಟ್ ಪರ್ಸ್ನಲ್ ಟ್ರೈನರ್ ಇಟ್ಕೊಂಡೇನಿ. ಅದ್ರ ಫೀಸ್ ಕೇಳ್ಬಿಟ್ರೆ ಶಾಕ್ ಆಗಿಬಿಡ್ತೀವಿ.
ಬಟ್ ಏನಾರ ಯಾಕಾಗಲಿ, ಬಟ್ ನಮ್ಮ ಯಜಮಾನ್ರು
4,500, ಅದು ಬರೀ 12 ಸೆಷನ್ಗೆ. ಅಂತದ್ದು ಏನು ಮಾಡ್ತಾರ ಅನ್ನೋದು ನಾನು ಎಕ್ಸೈಟೆಡ್ ಆಗೇನಿ, ನೋಡೋಣ. ಆ್ಯಕ್ಚುಲಿ ರೊಕ್ಕ ಹೇಳಬಾರ್ದು ಅಂತಿತ್ತು, ಬಟ್ ಎಷ್ಟು ಎಕ್ಸ್ಪೆನ್ಸಿವ್ ಐತೆ ನನಗೆ ಇನ್ನೂ ಮಟ್ಟ ಡೈಜೆಸ್ಟ್ ಆಗೋಲ್ತು. ಲಿಟ್ರಲಿ 12 ಸೆಷನ್ಗೆ ಹೇಳ್ತೇನೆ ನಿಮಗೆ.
ಕಂಪ್ನಿದವ್ರು ಕ್ಲೇಮ್ ಮಾಡ್ತಾರೆ. That is a one advantage.
ಅಂದ್ರೆ?
ಈಗ ಕಲ್ಟದ ನನಗೂ 10,000 ಅನ್ನ 12,000 ಪಾಸ್ ಐತೆ ನನ್ನ ಹತ್ರ.
ಪರ್ಸನಲ್ ಟ್ರೈನಿಂಗ್ ಈಗ ಅಲ್ಲ, ಅದು ಇಡೀ ವರ್ಷದ ಪಾಸ್ ಅದು.
ಹಾಂ, ವರ್ಷದ ಪಾಸ್ ಹೇಳತ್ತನ.
ರೈಟ್, ಮಸ್ತ್ ಒಂದು ರೌಂಡ್ ಆಗ್ತದೆ. ಯಪ್ಪ ಯಪ್ಪ ಯಪ್ಪ, ಇಷ್ಟೇ ಗಾಳಿದು. ಚಲೋ.
ಬಟ್ ಇವಾಗ ಇವಾಗ ಕಾಣಾಗ್ತದ.
ರೈಟ್, ಸೊ ಮಸ್ತ್. ಆ್ಯಕ್ಚುಲಿ ಇವತ್ತು ಸ್ವಲ್ಪ ರುಟೀನ್ ಬೇರೆ ಇರಲಿ ಅಂತೇಳಿ ನೋಡೋಣ. ಇವತ್ತು ಸ್ವಲ್ಪ ಬ್ರ್ಯಾಂಡಿಲು ಎಲ್ಲ ಶೂಟ್ ಮಾಡುವುದವ್ರಿ. ಆ್ಯಂಡ್ ನೋಡೋಣ ಅಂತ ಕೋರ್ಸದ್ದು ಲೈವ್ ಕ್ಲಾಸ್ ಅವು ಏನಾಯ್ತು?
ಹಸ್ದತನ ಬರೀ ಅದಕ್ಕೊಂತ ಕೂತ್ ಬಿಟ್ಟದ.
ಮತ್ತು ಏನ್ರ ತಿನ್ನಿಸ್ಬೇಕು ನೀನು, ಹಂಗೆ ಮಾಡಿದ್ರೆ ಹೆಂಗೆ?
ತಿಂದೆ ನೋಡ್ರಿ, ಡ್ರೈ ಫ್ರೂಟ್ಸ್ ತಿಂದಾನೆ.
ಈಗ ನಾವು ಈ ಪರಿ ವೇಟಿಂಗ್ ಐತಲ್ಲ ಮಾರೆ, ಒಂದು 15 ನಿಮಿಷ ವೇಟಿಂಗ್ ಇರ್ಬೇಕು. ಗ್ಲಾಸ್ ಮಿಸಳ ಎಂಜಾಯ್ ಮಾಡೋಣ ಅಂತ. ಆ್ಯಕ್ಚುಲಿ ಐಶ್ವರ್ಯ ಅಪೋಸಿಟ್ ಲೈಟ್ ಕೂತಾಳ. ಚಲೋ ಆತ್ ತಗೋರಿ. ನಾ ಅಗದಿ ಕ್ಲಿಯರಾಗಿ ಬರ್ತೇನೆ ಇವತ್ತು, because ನಾ ಅಪೋಸಿಟ್ ಲೈಟ್ ಕುಂತಿಲ್ಲ. ನಿಮಗೆ ತೋರಿಸ್ತೇನೆ ನಂದು ಎಷ್ಟು ಸ್ಪೈಸಿ ಐತೆ ಅನ್ನೋದು. ಮೀಡಿಯಮ್ ಸ್ಪೈಸಿ ಇದೆ, ಇದು ಹೆವಿ ಸ್ಪೈಸಿ ಐತ್ರಿ. ಈಗ ನೋಡ್ರಿ ವೇಟಿಂಗ್ ಯಾವ ಪರಿ ಐತಿ, literally full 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 waiting. ಇಲ್ಲೂ ಜನ ಇಲ್ಲೂ ವೇಟ್ ಮಾಡತ್ತಾರ. ಲಿಟ್ರಲಿ ಮಿಸಳ ಪಾವ್ ತಿನ್ನಾಕ ಈ ಪರಿ ರಶ್ ನೋಡ್ರಿ ಇಲ್ಲೇ. ಇದ ನನ್ನ ಕಳ್ ಜಿಮ್. ಇಲ್ಲಿ ನಾ ಅವಾಗ ನಿಮ್ಗೊಂದು ವಿಡಿಯೋನ ತೋರಿಸಿದ್ನಲ್ಲ, ಹಾಬಿಟ್ ಇಲ್ಲಿ ಬರ್ತಿದ್ವಿ. ಇಲ್ಲ ಅಲ್ಲ, ಫಸ್ಟ್ ಅಲ್ಲಿ ಇತ್ತಿದೆ. ಬ್ಯಾಚ್ಲರ್ ಇದ್ದಾಗ ಮಸ್ತ್ ಅಂಥೇಳಿ ಏನದ ಟ್ರಿಪಲ್ ಫ್ರೈಡ್ ರೈಸ್ ತಿನ್ನಕ್ಕೆ ಬರ್ತಿದ್ವಿ. ಸೊ ಐಶ್ವರ್ಯ ಅಂದ್ ಬಂತಿಲ್ಲೇ ಪಾರ್ಲರ್. ಸಿಕ್ತಾ ಅಪಾಯಿಂಟ್ಮೆಂಟ್?
ಇಳಿತೀನಿ ತಗೋ.
ಆಯಿತು, ನೀನು ಕ್ಯಾಬ್ ಮಾಡ್ಕೊಂಬ ಬರ್ತಾ.
ಆಯ್ತು, ಬಾಯ್.
ಇಲ್ಲಿಂದ ಮನೆ ಏನು ಭಾಳ ದೂರ ಇಲ್ರಿ, 1.5-2 ಕಿಲೋಮೀಟ್ರ್ ಐತಿ. ಬಟ್ ಮತ್ತು ನಾ ಆದ್ರೂ ಬಿಸ್ಲಾಗ ಟೂ ವೀಲರ್ ತೊಗೊಂಡಕ್ಕೆ ಕರ್ಯಾಕೆ ಬರ್ಬೇಕು. ಬಾಯ್. ಚಲೋ, let's go. ಬಂದ್ಲು, ಕಟ್ಟಿಂಗ್ ಮಾಡ್ಕೊಂಡ್ಲು, ಐಶು ಬಂದ್ಲು, ಲಿಲ್ಲಿ ಎಕ್ಸೈಟ್ ಆದ್ಲು.
ಪಾರ್ಲರ್ ಏನಂತ, ನಿನ್ನ ಹೊಟ್ಟೆ ಕಾಣೋದು ನಿಂಗೆ ಮೋಸ್ಟ್ಲಿ ಗಂಡು ಮಗು ಐತಂತ ಎಲ್ಲರೂ ಹಂಗ ಅನ್ನತ್ತಾರ.
8 ನಾಳೆ ಒಂದು ಇವೆಂಟಿಗೆ ಹೊಂಟೇವಿ. ಪ್ರೊಬ್ಯಾಬ್ಲಿ ಇವತ್ತಿಂದು ನಾಳೆ ವ್ಲಾಗ್ ಕೂಡೇ ಬರ್ತದಲ್ಲ. ಆಮೇಲೆ ಅದು ಅಗಾರದು ಹಾಕಿಬಿಡೋಣ ಇದ್ರಾಗ. ಲಿಲ್ಲಿ ಅವರೇ ನೋಡ್ರಿ, ನೀವು ಯಾವಾಗ ಹೋಟೆಲ್ ಆಗೋರು?
ನೀ ಮಾಡ್ಸಿದಾಗ.
ನಾ ಹೆಂಗೆ ಮಾಡಿಸ್ಬೇಕು? ಆ್ಯಕ್ಚುಲಿ ವ್ಲಾಗ್ ಮಾಡೋಕೆ ಮನಸ್ಸು ಶಾಂತ ಇರ್ಬೇಕು ರೀ. But because of lot of works ಎಲ್ಲ ನನ್ನ ತಲೆ ಫುಲ್ ಸಿಟ್ಟು ಹಿಡಿದು ಬಿಟ್ಟಿರ್ತೈತೆ. ಹಿಂಗಾಗಿ ವ್ಲಾಗ್ಸ್ ಮಾಡೋಕೆ ಆಗಂಗಿಲ್ಲ. ಬಟ್ ರೆಗ್ಯುಲರಾಗಿ ಹಾಕ್ಬೇಕು ಅನ್ಕೊಂಡೇವಿ, ಅಟ್ಲೀಸ್ಟ್ ಒನ್ ಡೇ ಬಿಟ್ಟು ಒನ್ ಡೇ. ನೋಡೋಣ ಅಂತ ಏನಾಗತ್ತೆ. ಛೇ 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 ಛೇ, ಇಷ್ಟು ಟ್ರಾಫಿಕ್ ಇತ್ತು ಹೇಳ್ತಾನೆ, ತಲೆ ಕೆಟ್ಟ ಹತ್ತಿ ಕಟ್ಟಿಗೆ ಆಗಿ ಹೋತ. ಅಂಗಡಿ ಇಲ್ಲ, ಐತೆ ಐತೆ, ಚಲೋ ಅದಾವ, ಚಂದ ಐತಿ. ಬಟ್ ಭಾಳ ಕಿಚ್ ಕಿಚಿ ಆಗೈತೆ ಬಿಡ ಎಲ್ಲ. ಟ್ರಯಲ್ ಅದು ಎಲ್ಲಿ ಮಾಡ್ತಿ?
ಯೂಶ್ವಲಿ ಪೂನಾನಾಗ ನಾ ಇದೇ ಶಾಪ್ನಾಗ ತೊಗೊಂಡಿರ್ತೇನೆ ರೀ. ಸ್ವಲ್ಪ ಎಕ್ಸ್ಪೆನ್ಸಿವ್ ಅನ್ನಿಸ್ತದೆ, ಬಟ್ ಕ್ವಾಲಿಟಿ ವೈಸ್ ಎಲ್ಲ ಚಲೋ ಅನ್ನಿಸ್ತದೆ ನನಗೆ. ಸೊ ಯಾವಾಗಾರ ಒಮ್ಮೆ ತೊಗೊಂಡಿರ್ತೇನೆ ನಾನು, ಚಲೋ ಅನ್ನಿಸ್ತದೆ.
ನೀವು ಶಿವಾರ್ ಚೌಕಿಗೆ ಬಂದ್ರೆ ಅಂದ್ರೆ ಇದೇ ಶಾಪಿಗೆ ಬರ್ಬೋದು ಡೈರೆಕ್ಟ್. ಯಾಕಂದ್ರೆ ಐಶ್ವರ್ಯ ಅಂತೂ ಎಲ್ಲೂ ಹೋಗಂಗಿಲ್ಲ. ಇಲ್ಲಿ ಸ್ವಲ್ಪ ರೇಟು ಜಾಸ್ತಿ ಇರ್ತಾವೆ, ಬಟ್ ಕ್ವಾಲಿಟಿ ಮಸ್ತ್ ಇರ್ತಾವೆ, ನೋಡ್ಬೋದು. ಈ ಕಲರ್ ಮೊನ್ನೆ ತಗೊಂಡಿಯಲ್ಲ, ಚಲೋ ಕಾಣತ್ ಬಿಡ. ಹಂಗ ಪ್ರೆಗ್ನೆನ್ಸಿ ಮುಗಿದ್ಮೇಲೆ ಹಂಗ.
ಆಂಟಿ ಆಪರೇಷನ್ ಮಾಡ್ಕೊಡ್ತಾರ.
ಹಾಕೊಂಡು ನೋಡಂಗಿಲ್ಲ ಕರೆ, ಜಾಗನೇ ಇಲ್ಲ. ಎಲ್ಲಿ ನೋಡುತ್ತೆ ಎಲ್ಲಾರು ಇನ್ವೆಸ್ಟ್ ನೋಡೋದು ಇಲ್ಲ. ಹೇ, ಅದು
और ಇದೊಂದು ಐತೆ.
ಅದು ತೆಗೆದು ನೋಡ್ಬೇಕು. ಇದು ಇದು ಮತ್ತು ಇದು ಚಲೋ ಕಾಣತ್ತೆ.
ನಂಗೆ ಯಾಕೋ ಇದಕ್ಕೆ ಹೋಗ್ಬೇಕು ಅನ್ಸಾತ್ ನನಗೆ.
ಇಂಥವು ಭಾಳಷ್ಟು ಇಲ್ಲ ನಿನ್ನ ಹತ್ರ?
ಭಾಳಷ್ಟಿಲ್ಲ, ಒಂದ ಐತಿ ನೋಡಿ. ಇದ ಸೇಮ್ ಸೇಮ್ ಕಲರ್ ಇಂಥದೈತೆ.
ಸೇಮ್ ಸೇಮ್ ಆಗ್ಬಾರ್ದು ನೋಡು. ಸೇಮ್ ಕಲರ್ ಇದ್ರೆ ಆ ಕಲರ್ ತಗೋ, ಡಿಫ್ರೆಂಟ್ ಐತಿ.
ಬಟ್ ಇದು ಹಳೇದ್ ಕಾಣವಲ್ತ.
ಕಲರ್ ಹಂಗೈತದ. ಆ ಹಂಗ ನೋಡಿ ಹಳೇದಾಕತ್ತೆ. ಈಗ ನೀ ಹಾಕೊಂಡಿಯಲ್ಲ, ಅದಕ್ಕಿಂತ ಅಂತೂ ಫ್ರೆಶ್ ಐತೆ.
ಹಂಗೈತಿ.
ಹಾಂ.
ಹಾಕೊಂಡ್ ನೋಡ್ಲಿ ಇದನ್ನ?
ಹಾಂ, ಹಾಕೊಂಡು ನೋಡು.
इसका ना दुपट्टा ये है, मस्त लगेगा।
ಹೇಳಿ ಕೇಳಿಲ್ಲ ಅಂದ್ರೆ.
बहुत मस्त लग रहा है।
ಅಗದಿ ಮಸ್ತ್ ಕಾಣೋದು.
हमेशा ही करा।
ಹೇಳಿದಿಲ್ಲ ನಿಂಗೆ, ಅಗದಿ ಮಸ್ತ್ ಕಾಣ. ತಗೋ, ತೋರಿಸ್ತೇನೆ ತಡಿ. ತೋರ್ಸ್ ಬರೇ. ಈಗ ಅದನ್ನ ತೋರ್ಸ್, ಕೆಳಗಿಡಿ ಹಾಕೋ. ಫಂಕ್ಷನ್ ಐತಿ ಒಂದು ತೊಗೊಂಡ್ ಮುಗಿಸ್ತಾ ಅಂತ ಮತ್ತೆ ರೆಗ್ಯುಲರ್ ವೇರ್ ಅಂತ ತಿಕ್ಕಿದೆ.
दुपट्टे के हिसाब से देखो।
मैं क्या सोचा, आप जैसे पहना है वन पीस वाला।
वन पीस तो वही तो पूछ रही भैया, तो वही बोल रहे बच्चा, तेरे को वही पूछा, वन पीस चाहिए।
ಇವ್ರು ಏನು ಮಾಡ್ತಾರೆ, ಬೆಣ್ಣೆ ಹಚ್ಚಿ ಐಶ್ವರ್ಯ ಬೆಣ್ಣೆ ಹಚ್ಚಿಸ್ಕೊಂಡ್ಬಿಡ್ತಾಳೆ. ಕಾಂಟ್ ಹೆಲ್ಪ್. ಶಾಪಿಗೆ ಬರೋದಾಗೈತೆ ನಾವು. ಹಾಂ, ನನ್ನ ಜಿಮ್.
ಏನ?
ನನ್ನ ಜಿಮ್ ಜಿಮ್ ಪಾನ್ ಜನ ಪಾನ್. ಫೈನಲಿ ಶಾಪಿಂಗ್ ಆತು ನಮ್ದು. ನಮ್ಮ ಪಾಂಡ ಹೆಂಗೆ ನಡೆಯತ್ ನೋಡ್ರಿ. ಪಾಂಡ. ಓಂ ನಮಃ ಶಿವಾಯ. ನೋಡ್ರಾಗ ನಮ್ಮ ಇಲ್ಲಿ ಹೆಂಗೆ ಮಾಡ್ತಾರೆ. ವಾ, ವೆರಿ ನೈಸ್. ಎಲ್ಲೋ ಅಡಿಕೊಳತ್ತೆ.
ಸ್ಮೆಲ್.
ಖರಿ ಎಲ್ಲೈತೆ? ಅಲ್ಲೋಡಲ್ದ.
ಏನೋ ಭಾಳ ಸ್ಮೆಲ್, ಏನೋ ಖತರ್ನಾಕ್ ಮಾಡೈತೆ.
ಏನೋ ಮಾಡೈತೆ ಹೌದು.
ಹೆವಿ ಸ್ಮೆಲ್.
ಅಡಿಗೆ ಮನ್ಯಾಗ ಹೋಗಿ ಅಡಿಕೊಂಡತ್ತಂದ್ರ ಅದ್ರಾಗ ಎಲ್ರ ಹುಚ್ಚ ಐತೆ ನೋಡು ಮತ್ತೆ.
ಇಲ್ಲ, ಅದ್ರಾಗ.
ವೆರಿ ಗುಡ್ ಮಾರ್ನಿಂಗ್ ಎಲ್ಲ ಮುದ್ದು ವೀಕ್ಷಕರೇ. ಇವತ್ತ ದಿನ ಮಸ್ತ್ ಆಗೋದೈತಿ, ಯಾಕಂದ್ರೆ ಇವತ್ತೊಂದು ಯುನೆಸ್ಕೋ ವರ್ಲ್ಡ್ ಹೆರಿಟೇಜ್ ಏನಾದ್ರು ಸೆಂಟ್ರ್ ಎಲ್ಲಿ ಯಾವ ಎಲ್ಲೋ ಕರ್ಕೊಂಡು ಹೊಂಟೈತೆ ನಿಮ್ಗೆ. ಬೆಸ್ಟ್ ಪ್ಲೇಸ್ ಐತಿ ಅಂದ್ರೆ ಅದು ಎಕ್ಸಾಕ್ಟ್ಲಿ ನಿಮ್ಗೆ ಹೇಳ್ತೇನೆ, ಅದು ನೆನಪಾಗತ್ತೆ ಏನಂತ, ಸಾರಿ. ಬಟ್ let's go. ಮಸ್ತ್ ಮುಂಜಾನೆ ಎದ್ದು ಡ್ಯಾನ್ಸ್ ಕ್ಲಾಸ್ಗೆ ಹೋಗಿ, ಆಮೇಲೆ ಜಿಮ್ಗೆ ಹೋಗಿ ವರ್ಕೌಟ್ ಮಾಡಿ ಬಂದೇನಿ. ಸೊ let's see. Habit ಮಾಡ್ಕೊಂಡೇವು ಅದನ್ನು ಹಿಂಗೆ ಓಪನ್ ಇಡೋದು, ಸೊ that ಮಸ್ತ್ ಮನೆ ದೊಡ್ಡದು ಫೀಲ್ ಆಗಲಿ ಅಂತ. ಇಲ್ಲ ಅಂದ್ರೆ ಏನಾಗ್ತೈತೆ ರೀ, ಮನೆ ಸಣ್ಣದು ಅನ್ಸಾಕತ್ ಬಿಡ್ತೈತಿ. ಇಲ್ಲಿಗೆ ಜಾಗ ಬೇಕಲ್ಲ ಇಲ್ಲಿ ಕೊಡಾಕ. ಏ ಮಸ್ತ್ ಬಿಸಿ ಬಿಸಿ ಎಗ್ ಈಶ್ವರ್ ವಿತ್ ಅವಲಕ್ಕಿ ಈಶ್ವರ್.
ನಮ್ಮ ಆಕಾಶ್ ಅವರ ಬ್ರೇಕ್ಫಾಸ್ಟ್ ಮಾಡತ್ತಾರೆ. ಇವತ್ತು ಸ್ವಲ್ಪ ಲೇಟ್ ಆಗಿದೆ ನಾನು. ಏನು ಬ್ರೇಕ್ಫಾಸ್ಟ್ ಇವತ್ತು?
ಇವತ್ತ ಅವಲಕ್ಕಿ. ಸಣ್ಣವಿದ್ದಾಗ ಹೆಂಗೆ ಹಚ್ತಿದ್ದೆ ಗೊತ್ತನ?
ಹಾಂ.
ತೋರಿಸ್ತೀನಿ ಬಾ, ಈಗ ಬರ್ತೈತಿ ಇಲ್ಲ ಗೊತ್ತಿಲ್ಲ.
ಓ, ಹಿಂಗ.
ಹ್ಞೂ.
ಓಕೆ ಓಕೆ, ಅದೇನು ಇವತ್ತು ಬ್ರೇಕ್ಫಾಸ್ಟ್ ಮಾಡುವಂತ ಮೂಡ್ ಬಂದದ?
ಹಂಗೆ ಬಂತು.
ನಾ ಪ್ರೆಗ್ನೆನ್ಸಿ ಸಂಬಂಧ. ಹಾಂ, ನಮ್ಮ ಯಜಮಾನ್ರು ಫುಲ್ ಬ್ಯುಸಿ ಆಗ್ಯಾರ ಉಳ್ಳಾಗಡ್ಡಿನಾಗ, ಏನೂ ಮಾತಾಡವಲ್ರು.
ರೈಟ್ ಸ್ನೇಹಿತರೆ, ಬರ್ರಿ, ನಮ್ಮ ಅವಲಕ್ಕಿ ರೆಡಿ ಆಗಾವು.
फैशन करते थे, फैशन कपड़ा वगैरह, उसको उन लोगों का याद आता है, इसलिए याद नहीं दिलाने का।
ನೋಡ್ರಿ, ಇವರಿಬ್ರು ನನ್ನ ಗರ್ಲ್ ಫ್ರೆಂಡ್ಸ್ ಬಗ್ಗೆ ಮಾತಾಡತ್ತಾರ. ಇದ ಮಾಡ್ರ ಬರೇ. ವೈಶಾಲಿ, ನೀನು ಇದನ್ನ ಮಾಡೇನ? ಚಾ ಆಯ್ತು ನೋಡಿ, ಕುಡಿ ಬಿಸಿ ಬಿಸಿ, ಶುಗರ್ ಇಲ್ಲ ಅದ್ರಾಗ.
किसको, आपको दे दूं?
नहीं, तुम पी लो, मेरा हो गया. ಐಶ್ವರ್ಯ ನೋಡ್ರಿ ಏನು ಮಾಡತ್ತಾಳ ಅಂದ್ರೆ, ಹೋಗೋದೈತೆ ನಡಿಯ, ಯಾಕೆ ಕ್ಲೀನಿಂಗ್ ಗೀನಿಂಗ್ ಆಮೇಲೆ ಮಾಡಕ್ ಬರ್ತೈತಿ, ಎಲ್ಲ ಒಂದೇ ದಿವ್ಸಕ್ಕೆ ಇದಕ್ಕೆ ಹಾಕೋತಿ? ಹಾಂ.
ಕಿರಿಕಿರಿ ಅನ್ಸಾಕತ್ ನನಗೆ. ಒಂದ್ ವಾರ ಆತ ಬಲ್ಬ್ ಹಾಕಿಲ್ಲ, 3-4 ತಿಂಗಳಾತ.
ಬಲ್ಬ್ ಕೂಡ ಹಾಕ್ತೀನಿ, ಎಲ್ಲೈತಿ? ಸೊ ಇವಾಗ ಯಾಕೆ ಎಲ್ಲಿ ಎಲ್ಲಿ ಹೊಂಟೆ ಅಂತ ನಿಮ್ಗೆ ಹೇಳ್ತೇನೆ ರೀ ನಿಮ್ಗೆ. ಈಗ ನಾ ಇವತ್ತ ಕಾಸ್ ಪ್ಲಾಟೋ ಕರ್ಕೊಂಡು ಹೊಂಟೇನೆ. ಭಾರಿ ಇತ್ತದ. ಆ್ಯಕ್ಚುಲಿ ನನಗೆ ಗೊತ್ತೇ ಇಲ್ಲ ಯುನೆಸ್ಕೋ ವರ್ಲ್ಡ್ ಹೆರಿಟೇಜ್ನಾಗ ಐತಂತ ಅದ ಲಿಸ್ಟ್ನಾಗ. ಸೊ ಇವತ್ತು ಕರ್ಕೊಂಡು ಹೋಗ್ತೇನೆ, ನಿಮಗೆ ತೋರಿಸ್ತೇನೆ. ಆ್ಯಕ್ಚುಲಿ ಪ್ಲ್ಯಾನ್ಸ್ ಭಾಳ ಇದ್ದು, ಬಟ್ ಐಶ್ವರ್ಯ ಪ್ರೆಗ್ನೆಂಟ್ ಇರೋದ್ರಿಂದ ಅವೆಲ್ಲ ಮಾಡೋಕೆ ಅಷ್ಟು ಈಸಿ ಆಗಂಗಿಲ್ಲ. ಆ್ಯಂಡ್ ವೈಶಾಲಿ, ಎಲ್ಲ ನೋಡ್ಕೋತೀವಲ್ಲ ಮನೆ
क्या बोल रहे आप?
पूछ घर देख लो ना, हम जा रहे हैं, ಬಾಯ್.
चलो बाय।
ಹಾಂ, ನೋಡ್ಕೋತಾಳ ಅಂತ. ಬಾಯ್ ಬಾಯ್.
Bye bye.
ನೋಡ್ರಿ, ಎಲ್ಲಾರು ಹೆಂಗೆ ಚಿಲ್ಲಿರ್ತಾರೆ ನಮ್ಮ ವಿಡಿಯೋದಾಗ. ಗಂಟೆ 1:15 ಆಗೈತಿ. ಲಿಲ್ಲಿ ಅವರೇ, ಚಲೋ ಬೇಡ, ನಿಮ್ಮನ್ನ ವಾಕಿಂಗ್ ಕರ್ಕೊಂಡು ಹೋಗೋಣ. ಯಾಕಂದ್ರೆ ಈಗ ನಾವು ಫಂಕ್ಷನ್ಗೆ ಹೋಗಿ ಡೈರೆಕ್ಟ್ ರಾತ್ರಿನೇ ಬರ್ತೇವೆ. ಓಕೆ, ನೀನು ಮನೆ ಕಾಯ್ಬೇಕ ಏನ? ಕಾಯ್ತಿಲ್ಲ? ನೀನು ವಾಕಿಂಗ್ ಕರ್ಕೊಂಡ್ ಬಂದೇನೆ. ಇಲ್ಲೇ ಒಂದೆರಡು ನಾಯಿಗಳು ಆಗ್ಬಿಟ್ಟವ್ರಿ, ಭಯಂಕರ ಕಾಡ್ತಾವು. ನಾವು ವಾಕಿಂಗ್ ಕರ್ಕೊಂಡು ಹೋಗೋದು ವಜೆ ಆಗ್ಬಿಟ್ಟದ. ವೇಟ್ ಮಾಡತ್ತೇನೆ. ಆ್ಯಂಡ್ ಇನ್ನೊಂದು ಏನಪ್ಪ ಅಂತಂದ್ರೆ, ಇದರ ಮೈಲೇಜ್ ಒಂದು ಕಡಿಮೆ ಇರೋದ್ರಿಂದ ಬರೀ ಬರೀ ರಿಫಿಲ್ ಮಾಡ್ಬೇಕು. 201 ಕಿಲೋಮೀಟ್ರ್ ತೋರ್ಸತ್ತಿ. ಸೊ ಫುಲ್ ಟ್ಯಾಂಕ್ ಮಾಡಿಸ್ಕೊಂಬಿಡೋಣಂತ. ಈ ಹೆಂಗೂ ಟ್ರಾವೆಲಿಂಗ್ ಐತಿ, ಸಾತಾರಾಗ ಹೋಗಿ ಬರ್ಬೇಕು, ಒಂದು ಎರಡು ಮೂರು ಸಲ ಆಫೀಸ್ಗೆ ಹೋಗ್ಬೇಕು, ಆಮೇಲೆ ಬೆಳಗಾವ್ಗೆ ಹೋಗ್ಬೇಕು. ಸೊ ಫುಲ್ ಮಾಡಿಸ್ಬಿಡೋಣ ಅಷ್ಟು. ಏನೇನು ಕೈಯಾಗ ಅದು ತೊಗೊಂಬಂದು ನಾನು. ಬರ್ರಿ ಬರ್ರಿ, ಎಲ್ಲಗೂ ಬರ್ರಿ.
ಆಲ್ ರೈಟ್, ಮಸ್ತ್ ನೋಡ್ರಿ ಹಳೆ ಹಾಡು ಸಲ್ಮಾನ್ ಖಾನ್ ಅಂದ. ಏನಿದೆ, ಯಾವ ಮೂವಿ ಇದೆ? ಹಮ್ ಆಪ್ಕೆ ಕೌನ್ ಮೂವೀಸ್ ನೋಡ್ಕೊ, ಮೂವಿ ಎಲ್ಲ ಹಾಡು ಕೇಳ್ಕೊಂತ ಮಸ್ತ್ ಡ್ರೈವ್ ಎಂಜಾಯ್ ಮಾಡತ್ತೀವಿ. ಮಳೆನೂ ಬರತ್ತ ಸಣ್ಣಂಗೆ. ಹೋ ಹೋ ಹೋ, ಏನು ಮಜೇಶ್ವರ್ ಬರೇಶ್ವರ್, ಫುಲ್ ಮಜೇಶ್ವರ್. ಟ್ರಾಫಿಕ್ ಎಲ್ಲ ಎಂಜಾಯ್ಮೆಂಟ್ ಅಂತ ಅಂತ ಇನ್ನೂ 5 ನಿಮಿಷ ಆಗಿಲ್ಲ ಟ್ರಾಫಿಕ್ ಚಾಲು ಆತಲ್ಲ. ಓ ಮಾರ, ಇದು ಏನಿದು ಪರಿಸ್ಥಿತಿ ಐಶ್ವರ್ಯ? ವಾವ್, ಏನು ಕಾಣತತ್ತು ಕ್ಯಾಮ್ರಾದಾಗ ಎಪಿಕ್. ಎಲ್ಲೋ ಫಾರಿನ್ ಕಂಟ್ರಿಗೆ ಬಂದಂಗೆ ಅನ್ಸತ್. ಸೊ ಚಲೋ ಡಿಸ್ಟೆನ್ಸ್ ಕವರ್ ಮಾಡತ್ತೇವೆ ಈಗ. ಅಲ್ಲಿ ಮಸ್ತ್ ಪೇರು ಸಿಕ್ಕೂರಿ. ಸೊ ತಿನ್ನೋಣ ಬಡ ಬಡ. ಒಂದೊಂದು ಒಂದೊಂದು ಹೋಳತ್ ನಂಗೆ ಮುರಿದು ನೀ ಕೈಯಾಗ ಕೊಟ್ರೆ ನಾನು ತಿನ್ಬೋದು, ಇಡೀ ಕೊಟ್ರೆ ಆಗಂಗಿಲ್ಲ. ಬಂದೇವೆ ಈಗ ಫುಲ್ ಮಾಡ್ಸಾಕತ್ತ ನೋಡ್ರಿ. ಫುಲ್ ಮಾಡಿಸಿದ್ರೆ ಪ್ರೊಬ್ಯಾಬ್ಲಿ ಒಂದು ಬರ್ತೈತಿ. ನಾವು ಒಂದ್ಸಲ ಫುಲ್ ಟ್ಯಾಂಕ್ ಮಾಡಿಸಿ ಯೂಶ್ವಲಿ ನಮ್ಗೆ ಒಂದು ಮಂತ ಬರ್ತೈತಿ. ಫುಲ್ ಟ್ಯಾಂಕ್ ಒಂದು 5000 ರುಪೀಸ್ನಾಗ ಆಕತಿ. ಒನ್ ಮಂತ್ ಯಾಕನ್ನತ್ತೇನೆ ಅಂದ್ರೆ ಅಷ್ಟು ಅಡ್ಡಾಡಂಗಿಲ್ಲ ನಾವು. ಅಡ್ಡಾಡಿದ್ರೆ ಬೆಳಗಾವ್ ಪುಣಾ, ಪುಣಾ ಬೆಳಗಾವ್, ಅಲ್ಲೇ ಭಾಳ ಆಫೀಸ್ಗೆ ತೊಗೊಂಡು ಹೋಗ್ತೇನೆ. ಹಂಗೆ ಟ್ರಿಪ್ಸ್ ಎಲ್ಲ ಮಾಡ್ತೇವೆ. ಈಗ ಫಾರ್ ಎಕ್ಸಾಂಪಲ್ ಇದಕ್ಕೆ ಹೋಗಿ ಬಂದ್ವಲ್ಲ, ಎಲ್ಲದು ತಾಮಿನಿ ಘಾಟ್ ಹೋಗಿ ಬಂದಲ್ಲ, ಹಂಗೆ ಅವಾಗ ಹೋಗ್ತಿರ್ತೇವೆ. ಬಟ್ ಅಷ್ಟು ಅಷ್ಟು ನಡೀತದೆ. ಟ್ಯಾಂಕ್ ದೊಡ್ಡದೈತೆ ಗಾಡಿ. ಚಲೋ ಐತೆ ನೋಡ್ರಿ ಅದು. ಅಂದ್ರೆ ಇನ್ನೂ 14 ಲೀಟ್ರ್ ಇತ್ತು, ಬಟ್ ಅಷ್ಟಾಗಿ ಕಡಿಮೆ ತೋರ್ಸಾತ್ ಗೊತ್ತಿಲ್ಲ. ಲೀಟ್ರ್ ಹಿಡಿತ ಅಂದ್ರೆ 13 ಲೀಟ್ರ್ ಐದು ಗಾಡಿನಾಗ. ಅಂದ್ರೆ ಇವ್ರು ಕರೆಕ್ಟ್ ಹಾಕ್ಯಾರ ನೋಡು. ನಮ್ಮ ಮನೆ ಕಡೆನೇ ಮೋಸ್ಟ್ಲಿ ಮೋಸ ಮಾಡ್ತಾರಲ್ಲ. ಅಲ್ಲೊಂದು ಟ್ರಕ್ ಅಪೋಸಿಟ್ ಲೇನ್ ಬರತೈತೆ ಹೆವಿ ಪಚ್ ಅಂತ ರಾಡಿ ಹಾರಿಸ್ದೆ. ನಮಗೆ ಕಾಣೋದು ಗೊತ್ತಿಲ್ಲ. ಪೂರ್ತಿ 2 ಸೆಕೆಂಡ್ಸ್ ಮಟ್ಟ ಎಲ್ಲ ಬ್ಲ್ಯಾಂಕ್ ಆಗಿಬಿಟ್ಟಿತ್ತು ನೋಡ್ರಿ ನಮಗೆ. ಅಷ್ಟು ಕೆಟ್ಟ ರಾಡಿದೆ. ಈ ನಮ್ಮನೆ ರಾಡಿನ ಹಾರಿಸ್ಬಿಟ್ರು ಮಾರಾಮ. ಎನಿವೇಸ್, ಮಳೆಗಾಲ ಅಂದ್ರೆ ಹಿಂಗೆ ಇರೋದು. ಯೂಶ್ವಲಿ ನೋಡ್ರಿ, ನಾವು ಇಲ್ಲಿಂದೆಲ್ಲ ದಾಟೋ ಮುಂದೆ ನೈಟ್ ಟ್ರಾವೆಲ್ ಮಾಡ್ತೇವೆ. ಬಟ್ ಈ ಸಲ ಫಸ್ಟ್ ಟೈಮ್, ಫಸ್ಟ್ ಟೈಮ್ ಅಲ್ಲ, ಮಾಡ್ತೇವೆ, ಬಟ್ ವೆರಿ ಲೆಸ್. ಗಂಟೆ ಎಷ್ಟಾಗೈತಪ್ಪ ಅಂದ್ರೆ 4 ಆಗಿ ಬಂತು ನೋಡ್ರಿ. ಎಷ್ಟು ಲಘು ಟೈಮ್ ಹೋಗ್ತದಪ್ಪ ಅಂದ್ರೆ ನಂದಂತರೂ ಹೇಳಾಕನ ಒಲ್ಲೆ. ಸೊ ಐಶ್ವರ್ಯ ಪ್ರೆಗ್ನೆಂಟ್ ಇರೋದ್ರಿಂದ ಅಕ್ಕಿ ಹಸಿವು ಆತು. ನಮಗೆ ನಡೀತಿತ್ತು. ನಾ ಆ್ಯಕ್ಚುಲಿ ಡೈರೆಕ್ಟ್ ರಾತ್ರಿ ಇವೆಂಟ್ನಾಗ ಊಟ ಮಾಡಿದ್ರೆ ಆತಂತ ಪ್ಲ್ಯಾನ್ ಮಾಡಿದ್ದೆ, but Aishu actually diet start ಮಾಡ್ಯಾನ್ರಿ. ಹಿಂಗಾಗಿ ನನಗೆ ಇಲ್ಲೇನು ಹೆವಿ ತಿನ್ನೋದಿಲ್ಲ. ಆ್ಯಂಡ್ ಏನೋ ಒಂದು ಆರ್ಡ್ರ್ ಮಾಡಿದ್ದೆ, ಇರಲಿಲ್ಲ. ಐಶ್ವರ್ಯ ಅಂತೂ ಇರಲಿಲ್ಲ ಹೆವಿ. ಆಮೇಲೆ ಇನ್ನೊಂದು ಐತಿ, ರಾತ್ರಿ ಫಂಕ್ಷನ್ ಹೊಂಟೇವಲ್ಲ, ಆಮೇಲೆ ಇಲ್ಲಿ ಭಾಳ ಹೆವಿ ಆಗ್ತದಂದ್ರೆ ಮತ್ತು ಮಜಾನೂ ಬರಂಗಿಲ್ಲ ಅಲ್ಲಿಯೂ. ಹಿಂಗಾಗಿ ಸ್ವಲ್ಪ ಲೈಟಾಗಿ ಏನೇನೋ ತೊಗೊಂಡೇವಿ. ಪಾಪಡದ ಏನಾರ ಬೇಕು, ಮಸಾಲ ಪಾಪಡದು. ಐಶ್ವರ್ಯಾಗ ಆಗಳ ಬೈದ್ ನಾನು, ಅದಕ್ಕೆ ಮಾರಿ ಕಂಡ್ಕೊಂಡು ಕೂತಾಳ.
ಆಲೂ ಪರಾಟ ತೊಗೊಂಡತ್ತೆ. ಆ್ಯಕ್ಚುಲಿ ಐಶ್ವರ್ಯ ಗೋಬಿ ಪರೋಟ ಲೈಕ್, ನನಗೂ ಲೈಕ್ ಆಕತ್ತೆ, ಬಟ್ ಟೈಮ್ ಆಕತ್ತಂದ್ರೆ ಅವ್ರು ಹೋಲ್ ಬಿಡ ಅಂತ ಹೇಳಿ. ಪ್ರಾಬ್ಲಮ್ ಅಂದ್ರೆ ನೊಣ ಭಾಳ ಅದಾವ್ರದ್ದು, ಎಲ್ಲ ಕಡೆ ನೊಣ ಅದಾವ. ನೊಣೇಶ್ವರ್ ಕಾಡೇಶ್ವರ್.
ಹಿಂಗಿತ್ತು ರೀ ಇವತ್ತಿನ ದಿನ. ಇದನ್ನು ನಾಳೆ ಕಂಟಿನ್ಯೂ ಮಾಡ್ತೇನಂತೆ. ಸೊ ಸಾರಿ, ಭಾಳ ಜನ ಬೈಕೊಂಡಿರ್ಬೋದು ಯಾಕೆ ಲಾಗ್ ಹಾಕಿಲ್ಲ ಅಂಥೇಳಿ. ಸೊ ಹಿಂಗೆ ಅಲ್ರಿ, ಅವರು ಬ್ಯುಸಿ, ನಾನು ಬ್ಯುಸಿ, ಏನೇನೋ ಕಾಂಪ್ಲಿಕೇಶನ್ಸ್. ಸೊ ಹಾಗಾಗಿ ಏನೂ ಮಾಡೋಕ್ಕಾಗಲಿಲ್ಲ. ಸೊ ಇವಾಗ ನಾನಂತ್ರಿ ಲಾಗ್ ಹಾಕ್ತೀನಿ, ಎಡಿಟ್ ಮಾಡ್ತೀನಿ ರೆಗ್ಯುಲರಾಗಿ. ಸೊ ಒಂದಿನ ಬಿಟ್ಟು ಒಂದಿನ ಲಾಗ್ ಹಾಕೋಕ್ಕೆ ಟ್ರೈ ಮಾಡ್ತೇನೆ ಅಂತ. ಸೊ ಇವತ್ತಿನ ಲಾಗ್ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಏನೇನೋ ಅಭಿಪ್ರಾಯ ಇದ್ದರೆ ಕಮೆಂಟ್ ಸೆಕ್ಷನಾಗ ಹೇಳ್ರಿ ಅಂತ ಹೇಳ್ತಾ ನಾಳೆ ಮತ್ತೆ ಸಿಗ್ತೀನಿ. Until then, have a good day. Love you all. Bye.